ಹೊಡಿ ಶಾವ್ಗ್ಯಾಗ ಮಜ್ಗಿ. ಓಡ್ರ ಓಡ್ರ ಓಡ್ರ, ಇದು ರೋಹಿತ್ ಅಡ್ಡ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಹೊಡೆ ಕೌಸ್ಗ. ಇದೇ ನನ್ನ ಟೀಮ್, ಇದೇ ನನ್ನ ಸೈನ್ಯ. ಯಾವ ಮುಂದೆ ತಾಕತ್ತಿದ್ದ ನಿಂದಿರ್ಬೇಕು, ಇಲ್ಲಾರ್ದ ಓಡ್ ಹೋಗ್ಬೇಕು. ಹಂಗ ನಮ್ಮ ಹುಡುಗರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋಕ್ಕೊಂದು ಲೈಕ್ ಹೊಡೀರಿ. ಅಡಿ ಸ್ಕೀಮಾಕ ನಮ್ಮ ಕ್ಯಾಪ್ಟನ್ ಅಂದ ಚೊಡ್ಡಿದ ಬೆಲ್ಟ್ ಹುಚ್ಚ ಹೋಗೈತಿ. ಏ ಕ್ಯಾಪ್ಟನ್, ಮೊದಲು ನಿನ್ನ ಚೊಡ್ಡಿದು ಬೆಲ್ಟ್ ಸರಿಯಾಗಿ ಹಾಕು. ಹಂಗ ಆ ಪಂತನ ಕರೆಕ್ಟ್ ಆಗಿ ಹಿಡ್ಕೊ ಗಚ್ಚಾಗಿ. ಓಡ್ಗಿಡಿ ಹೋಗ್ಯಾನ ಅಡಿಸಿ ಮಗ ಒಯ್ದು ಎಲ್ಲರೇ. ಆ ನಾವು ಸಾಲಿ ಅರಿಬಿ ಹಾಕೊಂಡೇವ್ ಅಂತೇಳಿ ಸಾಲಿ ಹುಡುಗರು ಗತ್ಲೆ ಮಾಡ್ಯಾನ ಅನ್ನೋದು ಎಲ್ಲರೇ ಓಡಿ ಹೋಗಿ ಉಡಾತನ. ಗಚ್ಚಿ ಹಿಡ್ಕೊ ಅವನಿಗೆ. ನಾವು ಮೊದಲ ದೊಡ್ಡ ದೊಡ್ಡ ಅಂದ್ರ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಆಡ್ಲಕ್ ಹೊಂಟೇವಿ. ಬಾಳ ಗಚ್ಚಿರಬೇಕ, ಬಾಳ ಮೀಟರ್ ಬೇಕ. ಅದು ಆಡ್ಬೇಕಂದ್ರ ಎಲ್ಲಾ ನಾವು ಒಯ್ದು ಸಿಟ್ಟಿ ಎಲ್ಲ ಆಸ್ಟ್ರೇಲಿಯಾದವ್ರ ಮ್ಯಾಲ ಹಾಕುದು. ಅಲ ಇವಳ, ನನ್ನ ಆಟದ ಬಗ್ಗೆ ಏನು ಸಂಶಯ? ಆಸ್ಟ್ರೇಲಿಯಾದವ್ರನ್ನ ಅವ್ರ ಗ್ರೌಂಡ್ ಒಳಗ ಒಂದ್ ಸಲ ಉಚ್ಚಿ ಹೊಯ್ಸಿನ ಅವರಿಗೆ, ಅದರ ಗೊತ್ತೈತಿಲ್ಲಪ್ಪ. ನನ್ನ ಬ್ಯಾಟಿಂಗ್ ಬಗ್ಗೆ ಸಂಶಯನೇ ಬ್ಯಾಡ. ಫುಲ್ ಅಗ್ರೆಸಿವ್ ಹೊಡ್ತಾ ಹೊಡಿಲಾಕತ್ರ ನಾವು ಒಯ್ದು ಏ ಇವ T20 ಆಡಕತ್ತ, ನೀನು ಒನ್ ಡೇ ಆಡ್ಲಕತ್ತ ನೋ ಮಾರಾಯ ಅನ್ಬೇಕು ಇವ್ರು, ಹಂಗ ಹೊಡಿತೀನಿ. ನೋಡ್ರಿಪ್ಪ, ಎಲ್ಲಾರಿಗಿ ಈಗ ವಾರ್ನಿಂಗ್ ಕೊಡಕತ್ತೀನಿ. ಅಲ್ಲಿ ಒಂದ್ 400 500 ರನ್ ಹೊಡೆದ್ರು ಚಲೋ, ನೀವು ಎಲ್ಲಾರು ಕೊಡಿ. ನೀವು ತಲಿ ತಳಗ ಕಾಲ ಮ್ಯಾಲ ಮಾಡಿ ಆಡಿದ್ರು ನಡೀತದ. 500 ಮ್ಯಾಲ ರನ್ ಬೇಕು ನಮಗ. ಹಿಂದಗಡೆ 200 ರನ್ ಹೊಡೆದು ಏ ವಿಕೆಟ್ ತೆಗೀರಪ್ಪ, ವಿಕೆಟ್ ತೆಗೀರಿ ಅಂತ ನಮಗ ಗಂಟ ಬೆಳಿಬ್ಯಾಡ್ರಿ ನೀವು. ಹಾ ಹೌದಪ್ಪ, ಬುಮ್ರಾ ಹೇಳೋದ ಕರೆಕ್ಟ್. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಇತಿಹಾಸದಲ್ಲಿ ಅತಿ ಹೆಚ್ಚು ವಿಕೆಟ್ ಅಂದ್ರ ಟಕ್ಕಳ ತಲೆ ಅವದನ್ಲ ನತನ್ ಲಯನ್ ಏನ್ ಯಾರವ, ಅವನು ವಿಕೆಟ್ ಅದಾವ. ಸೆಕೆಂಡ್ ನಾನ ಅದೀನಿ. ಹಂಗಾಗಿ ನನಗ ಮಾತ್ರ ಡ್ರಾಪ್ ಮಾಡಬೇಡ್ರ ನೀವು. ನನಗ ಕರ್ಕೊಲಿಕ್ಕಂದ್ರ ಮುಗದ್ ಹೋತ, ಇಂಡಿಯಾ ಸೋತಂಗ. ಏನಂತೀರಪ್ಪ? ವಿಡಿಯೋ ನೋಡ ಅಣ್ಣತಮ್ರ, ನನ್ನ ಬಗ್ಗೆ ಹೇಳ್ರಿ ಸ್ವಲ್ಪ ಇವ್ರಿಗೆ. ನೋಡಪ್ಪ ಕೊಹ್ಲಿ, ನನಗ ಅಂಜಿಕೆ ಇರುದಂದ್ರ ಒಂದ ಹುಲಿಯಿಂದ, ಅದು ನಮ್ಮ ಸಿರಾಜಿಂದ. ಓಯಪ್ಪ, ಸಿರಾಜಿಂದ ಏನ್ ಆಡ್ತಾನೋ ಏನು ಸುದ್ದಿ ಓಯಪ್ಪ. ಅಲ್ಲಿ ಬರೇ ಜಗಳ ಮಾಡ್ಲಕಟ್ಟೆ ಸರಿ ಇವ, ಅದರ ಸಂಬಂಧ ಇವನಿಗೆ ಒಯ್ದಂಗಲ್ಲಿ. ಏ ಸಿರಾಜ್ ಅಡಿಸಿ ಮಗನ, ಸ್ವಲ್ಪ ಜಗಳ ಮಾಡೋದ್ ಬಿಟ್ಟು ವಿಕೆಟ್ ಕಡೆನೂ ಲಕ್ಷ ಕೊಡು ಏನ. ಹಂಗ ಕೊಹ್ಲಿ, ನಿಮ್ಮ ತಮ್ಮ KL Rahul ಒಂದಿಟ್ಟು ಹೇಳಪ್ಪ, ಏನು ಫಾರ್ಮ್ನಾಗ ಇಲ್ಲ, ಜಲ್ದಿ ಫಾರ್ಮ್ನಾಗ ಬಾ ಹೇಳಪ್ಪ ಅವನಿಗೆ. ಯಾಕಂದ್ರ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದವ್ರು ಬೇಕಾಕಾರಲ್ಲಿ. ಹಾ ರೋಹಿತ್ ಅಣ್ಣ, ನೀ ಹೇಳಿ ಅಂದ ಬಳಕ ಮುಗಿತ. ಪಟ್ನೆ ನಾವು ಒಯ್ದು ನಮ್ಮ ದೇವ್ರ ಮನಿ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ, ಫಾರ್ಮ್ನಾಗ ಬಂದೇ ಬಿಡ್ತೀನಿ. ಆ ಆಸ್ಟ್ರೇಲಿಯಾದವ್ರನ್ನ ಮಾತ್ರ ಬಿಡೋದು ಬೇಡ, ತಿರುವಾಡಿ ಕಟ್ಟತಾ ಕಟ್ಟದ್ ಬಿಡೋಣ. ರನ್ ಹೊಡಿಲಾಕ ಪಂತ್ ಅದ ನಂಬಲ್ಲಿ. ಹಂಗ ನೀ ಅದಿ, ಜೈಸ್ವಾಲ್ ಅದಿರ್ರಿ, ಬರೇ ಡಿಫೆನ್ಸ್ ಆಡ್ಬೇಕಿಲ್ಲ ಬಿಡು. ನಾನು ನಮ್ಮ ಕೊಹ್ಲಿ ಅಂತವ್ರ ಆಡ್ಬಿಡ್ತೇವೆ. ಇಸ್ಕಿ ಮಾಕ.
有人。